ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಶುರುವಾದ 6 ತಿಂಗಳಲ್ಲೇ ಒಂದು ಧಾರಾವಾಹಿ ಇದೀಗ ಮುಕ್ತಾಯದ ಹಂತಕ್ಕೆ ತಲುಪ್ತಿದೆ ಅನ್ನುವಂಥ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದರೆ ಆ ಧಾರಾವಾಹಿ ಯಾವುದು, ಮುಕ್ತಾಯದ ಹಂತಕ್ಕೆ ಬಂದಿರೋದಾದ್ರೂ ಏನಕ್ಕೆ, ಕಂಟಿನ್ಯೂ ಆಗಲ್ವಾ, ಇವೆಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, colors kannadaದಲ್ಲಿ ಡಿವೋರ್ಸ್ ಲಾಯರ್ ಮದುವೆ ಕತೆ ಪ್ರಸಾರ ಆಗೋದಕ್ಕೆ ಆರಂಭವಾಗಿ ಇನ್ನು 6 ತಿಂಗಳು ಕೂಡ ಕಳೆದಿಲ್ಲ. ಸೊ ಈಗಾಗಲೇ ಈ ಧಾರಾವಾಹಿ ಮುಕ್ತಾಯದ ಮಾತು ಕೇಳಿ ಬರ್ತಾ ಇದೆ. ಹೌದು, ವಧು ಧಾರಾವಾಹಿ ಸದ್ಯದಲ್ಲೇ ಅಂತ್ಯ ಆಗಲಿದೆ ಸ್ನೇಹಿತರೆ. ಯಾಕೆ? ಸೊ colors kannadaದಲ್ಲಿ ಕಳೆದ 5-6 ತಿಂಗಳಿಂದೀಚೆಗೆ ಕೆಲವು ಹೊಸ ಧಾರಾವಾಹಿಗಳು ಶುರುವಾದವು. ಇದರಲ್ಲಿ ಹೆಚ್ಚು ನಿರೀಕ್ಷೆ ಮೂಡಿಸಿದ್ದು ಡಿವೋರ್ಸ್ ಲಾಯರ್ ಮದುವೆ ಕಥೆ ಇರುವಂತಹ ವಧು ಸೀರಿಯಲ್ ಸ್ನೇಹಿತರೆ. ಮೇಕಿಂಗ್ ಪ್ರೋಮೋದ ಮೂಲಕ ಈ ಧಾರಾವಾಹಿ ನಿರೀಕ್ಷೆಯನ್ನ ಹುಟ್ಟಿಸಿತ್ತು. ಜೊತೆಗೆ ಧಾರಾವಾಹಿಯಲ್ಲಿ ಹಲವು ಖ್ಯಾತ ನಟ ನಟಿಯರು ನಟಿಸ್ತಾ ಇದ್ದಾರೆ. T.S. Seetharam ಅವರು ಕೂಡ ಇದರಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸಿದ್ರು ಸ್ನೇಹಿತರೆ. ಡೈರೆಕ್ಷನ್ ಕೂಡ ಇವರದ್ದಾಗಿತ್ತು. ವಿನಯ್ ಪ್ರಸಾದ್ ಆಗಿರ್ಬೋದು, ಸುಧಾ ಬೆಳವಾಡಿ ಮೊದಲಾದವರು ನಟಿಸ್ತಿರುವಂಥ ಡಿವೋರ್ಸ್ ಲಾಯರ್ ಮದುವೆ ಕಥೆ ಪ್ರೋಮೋದಲ್ಲಿ ನಿರೀಕ್ಷೆ ಹುಟ್ಟಿಸಿದಷ್ಟು ಧಾರಾವಾಹಿ ಆರಂಭವಾದ ಮೇಲೆ ಯಶಸ್ಸು ಕಾಣಲಿಲ್ಲ ಸ್ನೇಹಿತರೆ. ಮೊದಲಿಗೆ ಎಲ್ಲರೂ ಈ ಧಾರಾವಾಹಿಯನ್ನು ನೋಡೋದಕ್ಕೆ ಇಷ್ಟಪಡ್ತಾ ಇದ್ರು. ಅದಾದ ಮೇಲೆ ಯಾಕೋ ಈ ಧಾರಾವಾಹಿ ಬೋರ್ ಅಂತ ಅನಿಸ್ತು ಅಂತ ಹೇಳ್ತಾರೆ. ಆರಂಭದಿಂದಲೂ ಕೂಡ ಈ ಧಾರಾವಾಹಿ ಮೇಲೆ ಪ್ರೇಕ್ಷಕರು ಒಲವು ತೋರಲಿಲ್ಲ. ನಂತರ ಧಾರಾವಾಹಿ ಪ್ರಸಾರದ ಸಮಯ ಕೂಡ ಚೇಂಜ್ ಆಗುತ್ತೆ. ಆದರೂ ಕೂಡ ಕಿರುತೆರೆ ಪ್ರೇಕ್ಷಕರು ಇದರತ್ತ ಒಲವನ್ನ ತೋರಿಸಲಿಲ್ಲ. TRPಯಲ್ಲೂ ಕೂಡ ಕಂಪ್ಲೀಟ್ TRP ಕೂಡ ಕುಸಿತ ಕಾಣುತ್ತೆ. ಕಡಿಮೆ TRPಯನ್ನು ಈ ಧಾರಾವಾಹಿ ಪಡ್ಕೊಳ್ಳುತ್ತೆ. ಶ್ರೀಕಾಂತ್ ಆಗಿರ್ಬೋದು, ದುರ್ಗಶ್ರೀ, ಸೋನಿ ಮುಲೇವಾ ಈ ಧಾರಾವಾಹಿಯಲ್ಲಿ ಹೈಲೈಟ್ ಅಂತಾನೆ ಹೇಳ್ಬೋದು. ಈ ಮೂವರು ತಮ್ಮ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ, ಇದರಲ್ಲಿ ಯಾವುದೇ ಮಾತಿಲ್ಲ. ಆದರೂ ಯಾಕೋ ಕಥೆ ಜನರಿಗೆ ಇಷ್ಟ ಆದಂತೆ ಕಾಣ್ತಾ ಇಲ್ಲ. ಇದೀಗ ಈ ಧಾರಾವಾಹಿ ಸದ್ಯದಲ್ಲೇ ಮುಕ್ತಾಯ ಆಗಲಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಧಾರಾವಾಹಿ ಆರಂಭವಾಗಿ ನಾವು ನೋಡೋದಾದ್ರೆ 6 ತಿಂಗಳು ಆಗಿದೆ ಅಷ್ಟೇ. ಸೊ ಅದಕ್ಕಿಂತ ಮೊದಲೇ ಗುಡ್ ಬೈ ಹೇಳ್ತಾ ಇದೆ. ಜೂನ್ಗೆ ಈ ಧಾರಾವಾಹಿ ಪ್ರಸಾರ ಮುಗಿಯಲಿದೆ ಅನ್ನುವಂಥ ಸುದ್ದಿ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಈಗ ಏಪ್ರಿಲ್, ಸೊ ಇನ್ನೊಂದು ತಿಂಗಳಲ್ಲಿ ಈ ಧಾರಾವಾಹಿ ಎಂಡ್ ಆಗುತ್ತೆ ಅನ್ನುವಂಥದ್ದು. ಸೊ ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಪೋಸ್ಟ್ ಒಂದನ್ನು ಹಾಕಲಾಗಿದೆ. ಅದಕ್ಕೆ ಕಮೆಂಟ್ ಮಾಡಿರುವಂಥ ಕಿರುತೆರೆ ಪ್ರೇಮಿಗಳು colors kannadaಕ್ಕೆ ರಾಮ್ಜಿ ಅವರು ಜೈ ಮಾತಾ ಪ್ರೊಡಕ್ಷನ್ ಮೇಲೆ ಮಾತ್ರ ಒಲವು ಅಂತ ಹೇಳಿದ್ದಾರೆ. ಕೆಲವರು ಧಾರಾವಾಹಿ ಕತೆ ಚೆನ್ನಾಗಿಲ್ಲ, ಮುಕ್ತಾಯ ಆಗೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಈ ಪೋಸ್ಟ್ಗೆ ಏನೆಲ್ಲ ಕಮೆಂಟ್ಸ್ಗಳು ಬಂದಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ colors kannadaದವರಿಗೆ ರಾಮ್ಜಿ ಜೈಮಾತಾ ಪ್ರೊಡಕ್ಷನ್ ಧಾರಾವಾಹಿಗಳು ಮಾತ್ರ ಇಷ್ಟ ಆಗುತ್ತೆ ಅನಿಸುತ್ತೆ, ಅದಕ್ಕೆ ಬೇರೆ ಪ್ರೊಡಕ್ಷನ್ ಧಾರಾವಾಹಿಗಳನ್ನು ಅವರು ಹೆಚ್ಚು ದಿನ ಓಡಿಸೋದಿಲ್ಲ. ಶ್ರುತಿ ನಾಯ್ಡು, ದಿಲೀಪ್ ರಾಜ್ ಅವರ ಪ್ರೊಡಕ್ಷನ್ನ ಧಾರಾವಾಹಿಗಳು ಚೆನ್ನಾಗಿದ್ರು ಅವುಗಳನ್ನು ಹೆಚ್ಚು ದಿನ ಓಡಿಸ್ತಾ ಇಲ್ಲ, ಸೊ ಬೇಗ ಎಂಡ್ ಮಾಡ್ತಾರೆ ಅಂತ ಒಬ್ಬರು ಕಮೆಂಟನ್ನು ಮಾಡಿದ್ದಾರೆ. ಈ ಧಾರಾವಾಹಿ ನಿಜಕ್ಕೂ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಇನ್ನೊಬ್ರು ಕಮೆಂಟ್ ಮಾಡಿದ್ರೆ, ಕಲರ್ಸ್ ಅವರು ಪೂರ್ತಿ ಸ್ಲಾಟ್ ರಾಮ್ಜಿಗೆ ಬಿಟ್ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅನ್ಸುತ್ತೆ ಅಂತ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ. ಸೊ ಒಳ್ಳೆ ಸೀರಿಯಲ್ಗಳು ಯಾವುದು ಬೇಡ ಅನ್ಸುತ್ತೆ ಕಲರ್ಸ್ ಅವರಿಗೆ. ಕಿತ್ತೋದು ರಾಮ್ಜಿ ಸೀರಿಯಲ್ ಸ್ಟಾಪ್ ಮಾಡಿ, ಭಾಗ್ಯಲಕ್ಷ್ಮಿ ಸ್ಟಾಪ್ ಮಾಡಿ ಅಂತ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ. ಇನ್ನೊಂದಷ್ಟು ಜನ ರಾಮಾಚಾರಿ ಆಗಿರ್ಬೋದು, ಭಾಗ್ಯಲಕ್ಷ್ಮಿಗಿಂತ ಈ ಸೀರಿಯಲ್ ನಿಜಕ್ಕೂ ಬೆಟರ್ ಅಂತ ಕಮೆಂಟ್ಗಳ ಮಹಾಪೂರವೇ ಬರ್ತಾ ಇದೆ. ಅಂದರೆ ಒಂದೊಂದಷ್ಟು ಜನ ಪಾಸಿಟಿವ್, ಒಂದೊಂದಷ್ಟು ಜನ ನೆಗೆಟಿವ್ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಯಾಕಂತಂದರೆ ರಾಮ್ಜಿ ಪ್ರೊಡಕ್ಷನ್ ಧಾರಾವಾಹಿಗಳೇನಿದೆಯೋ ಅವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿದೆ, ಒಳ್ಳೊಳ್ಳೆ ಸ್ಲಾಟಲ್ಲಿದೆ. ಸೊ ಬಟ್ ಕೆಲವೊಂದು ಬೇರೆ ಪ್ರೊಡಕ್ಷನ್ನ ಧಾರಾವಾಹಿಗಳಿಗೆ ಸ್ಲಾಟ್ ಚೇಂಜ್ ಮಾಡೋದಾಗಿರ್ಬೋದು ಅಥವಾ ದಿಢೀರಂತ ಎಂಡ್ ಮಾಡೋದು, ಈ ರೀತಿಯಾಗಿ ಸಾಕಷ್ಟು ಬಾರಿ ಆಗಿದ್ದನ್ನು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಅದನ್ನೇ ಕಮೆಂಟ್ ಬಾಕ್ಸಲ್ಲೂ ಕೂಡ ನಾವೀಗ ನೋಡ್ಬೋದು ಸ್ನೇಹಿತರೆ. ಸೊ ನಿಮ್ಮ ಪ್ರಕಾರ ಯಾವ ಧಾರಾವಾಹಿ ಎಂಡ್ ಆಗಬೇಕು? ವಧು ಧಾರಾವಾಹಿ ಎಂಡ್ ಆಗಬೇಕಾ? ಸೊ ವಧು ಧಾರಾವಾಹಿಯ ಕಥೆ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಇಷ್ಟ ಆಗಿದೆಯಾ? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.